ಬೆಳಗಾವಿ ಹೊರವಲಯದಲ್ಲಿಂದು ಹದಿನಾಲ್ಕನೇ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವಕ್ಕೆ ಶಾಸಕ ಅಭಯ ಪಾಟೀಲ ಚಾಲನೆ ನೀಡಿದರು. ಮೇಯರ್ ಶೋಭಾ ಸೋಮನಾಚೆ, ಉಪ ಮೇಯರ್ ರೇಷ್ಮಾ ಪಾಟೀಲ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಹಲವೆಡೆಗಳಿಂದ ಆಗಮಿಸಿದ್ದ ಗಾಳಿಪಟ ಕಲಾವಿದರು ಬಾನಂಗಳದಲ್ಲಿ ಬಣ್ಣದ ಚಿತ್ತಾರ ಮೂಡಿಸಿದರು. ಸಮಕಾಲೀನ ವಸ್ತು ವಿಚಾರಗಳನ್ನು ಒಳಗೊಂಡ ಗಾಳಿಪಟಗಳು ಸಾರ್ವಜನಿಕರನ್ನು ಆಕರ್ಷಿಸಿದವು.
श्री राम राममय और खुशी से जवान। दोस्तों, बेलगांव में मौसम है, हाँ हाँ, इस मौसम
ಹದಿನಾಲ್ಕನೆಯ ಅಂತಾರಾಷ್ಟ್ರೀಯ ಪತಂಗ ಮಹೋತ್ಸವ ಇಂದಿನಿಂದ ಬೆಳಗಾವಿಯಲ್ಲಿ ಪ್ರಾರಂಭವಾಗಿದೆ.
ದೂರದರ್ಶನದೊಂದಿಗೆ ಅಭಯ್ ಪಾಟೀಲ ಉತ್ಸವದಲ್ಲಿ ದೇಶ ವಿದೇಶದ ಕಲಾವಿದರು ಭಾಗಿಯಾಗಿದ್ದಾರೆ ಎಂದರು. ಈ ಬಾರಿ ಭಗವಾನ್ ರಾಮನ ಗಾಳಿಪಟಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು.
Festival, women's festival, children festival, cracker show, ಅದಾದ ನಂತರ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್, ಈ ರೀತಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಡ್ತೇವೆ. ನಾಲ್ಕು ದಿನ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾದಿಂದ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಜನ ಈ ಪತಂಗ ಮಹೋತ್ಸವವನ್ನು ನೋಡ್ಲಿಕ್ಕೆ ಬರ್ತಾರೆ.
Uh, we have a, the only kite club in Slovenia, called Club Jasna, and this is our first time in Belagavi, and it is a beautiful festival.
ಯುರೋಪ್ನ ಗಾಳಿಪಟ ಕಲಾವಿದ ಸಶಾಂತ್, ಭಾರತೀಯ ಸಾಂಸ್ಕೃತಿಕ ವೈವಿಧ್ಯತೆಗೆ ಈ ಉತ್ಸವ ಸಾಕ್ಷಿಯಾಗಿದೆ ಎಂದರು.
Now the wind has started and I think we'll have a fantastic day. The culture of kite flying in India is of course very different than in Slovenia, because in Slovenia there is no tradition of kite flying. Our kite club is the only one. We are trying to learn here in India, where are the best kite flyers of the world.
And uh, I'm here happy to here at Belgaum fourteenth uh, International Kite Festival.
ಮತ್ತೋರ್ವ ಕಲಾವಿದ Peter ಟೇಸಿ ಎರಡನೇ ಬಾರಿ ತಾವು ಈ ಉತ್ಸವದಲ್ಲಿ ಭಾಗಿಯಾಗುತ್ತಿರುವುದಾಗಿ ತಿಳಿಸಿದರು.
I am glad that they invite me to come here, and I always like to come to India. This is now my fifth time here in India and my second time here in Belgaum. I uh, always enjoy the people and uh, the fun they, we have here in India. Here, uh, an Astroglide. Uh, it's, it's a kite from one uh, out the U S A, uh, but I have uh, not only this one with me. I have several types of kites.
ಈ ವರ್ಷ ಒಂದು ಆರ್ಗನ್ ಡೊನೇಷನ್
ಕೀರ್ತಿ ಸುರೇಂದ್ರನ್ ಈ ಉತ್ಸವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದೆ ಎಂದು ಹೇಳಿದರು.
ನಮ್ಗಿಂತ ಇವತ್ತು ಕಾನ್ಸೆಪ್ಟ್ ಇರೋದು ನಮ್ಮಲ್ಲಿ ನಿಮ್ಮಲ್ಲಿ ನೋಡೋದು ಅಂತಂದ್ರೆ ರಾಮ. ಆ, ಅಯೋಧ್ಯದಲ್ಲಿ ಇವಾಗ ಒಂದು ಹಿಸ್ಟ್ರಿ ಏನ್ ಇಂಪ್ಯಾಕ್ಟ್ ಆಗಿದೆ ಅದು ತುಂಬಾ ಇವತ್ತು ಆ, ನಾವು ಹೆಮ್ಮೆಯಿಂದ ನಾವು ಒಂದು ಆ, ಆಕಾಶದಲ್ಲಿ ಹಾರಿಸ್ತಾ ಇದ್ದೀವಿ. ಸುಮಾರು ಕೈಟ್ಗಳು ರಾಮಗೆ ಪ್ರೊಜೆಕ್ಷನ್ ಮಾಡಿದೆ, ಅದು ತುಂಬಾ ಹೆಮ್ಮೆ ಆಗುತ್ತೆ.